Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಇಲ್ಲಿ ಮಾವಿನ ಹಣ್ಣಿನಿಂದ ಕೇಸರಿ ಬಾತ್ ಮಾಡೋಣ. ತುಂಬಾ ಟೇಸ್ಟಿಯಾಗಿ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಸುಮಾರು ಐದು ನಿಮಿಷದಲ್ಲೇ ರೆಡಿ ಆಗುತ್ತೆ ಇದು. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಾದಾಮಿ ಹಾಕ್ತಾಯಿದ್ದೀನಿ. ಐದು ಐದು ಬಾದಾಮಿ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಒಂದು ಎಂಟರಿಂದ ಹತ್ತು ಗೋಡಂಬಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು ಇಡಿಯಷ್ಟು ದ್ರಾಕ್ಷಿನೂ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ರೋಸ್ಟ್ ಆದಮೇಲೆ ತೆಕ್ಕೊಂಡು ನೋಡಿ, ದ್ರಾಕ್ಷಿ ಎಲ್ಲ ದಪ್ಪ ಆಗಿದೆ, ಈಗ ಆಗಿದೆ ಅಂತ ಅರ್ಥ. ಇದನ್ನು ತೆಕ್ಕೊಳ್ಳೋಣ ಒಂದು ಬಟ್ಲಿಗೆ. ತುಂಬಾ ಸುಲಭ ಈ ಮ್ಯಾಂಗೋ ಕೇಸರಿ ಬಾತ್ ಮಾಡೋದು. ಅದೇ ತುಪ್ಪಕ್ಕೇ ಒಂದು ಬಟ್ಲಾಗೋಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ ನಾನಿಲ್ಲಿ. ದಪ್ಪನೂ ಇಲ್ಲ, ತುಂಬ ಚಿಕ್ಕದಾಗೂ ಇಲ್ಲ, ಮೀಡಿಯಮ್ ರವೆ. ಇದನ್ನು ಚೆನ್ನಾಗಿ ಸಿಮ್ಮಲ್ಲಿಟ್ಕೊಂಡು ಸ್ಟವನ್ನು ನಿಧಾನಕ್ಕೆ ಹುರ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ ಹುರ್ಕೊಂಡ್ರೆ ಒಳ್ಳೆ ಪರಿಮಳ ಬರುತ್ತೆ. ಆಗ ರವೆ ರೋಸ್ಟ್ ಆಗಿದೆ ಅಂತ. ಇದಕ್ಕೆ ಒಂದು ಕಪ್, ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಲು ತಣ್ಣಗಿದೆ, ಹಾಲು ರವೆ ಬಿಸಿ ಇರೋದ್ರಿಂದ ಬೇಗ ಕುಕ್ಕಾಗತ್ತೆ. ಇದು ನೋಡಿ, ಮ್ಯಾಂಗೋ ಮಾವಿನ ಹಣ್ಣನ್ನು, ಎರಡು ಮಾವಿನ ಹಣ್ಣನ್ನು ನಾನು ನೈಸಾಗಿ ರುಬ್ಕೊಂಡಿದ್ದೀನಿ ಪಲ್ಪ್ ಥರ. ಮಾವಿನ ಹಣ್ಣು ಪಲ್ಪನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಒಂದು ಗಂಟಿಲ್ದಾಗೆ ಕಲಿಸ್ಕೋಬೇಕು. ಇದನ್ನು ಚೆನ್ನಾಗಿ ಕಲಿಸ್ಕೊಂಡ್ರೆ ಈ ಥರ ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೋಡಿ. ಇದಕ್ಕೆ ಫುಡ್ ಕಲರು ಏನೂ ಬೇಕಾಗಲ್ಲ, ಸಕ್ಕರೆನೂ ತುಂಬ ಬೇಕಾಗಲ್ಲ. ಮಾವಿನ ಹಣ್ಣು ಸ್ವೀಟ್ ಇರೋದ್ರಿಂದ ಸ್ವಲ್ಪ ಲೈಟಾಗಿ ಹಾಕಿದ್ರೆ ಸಾಕಾಗತ್ತೆ. ನೋಡಿ, ಚೆನ್ನಾಗಿ ಇದನ್ನು ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಹರಳೋಕೆ ಬಿಡೋಣ. ಮುಚ್ಚಿ ತೆಗೆದಾಗ ನೋಡಿ, ಹರಳ್ಕೊಂಡು ತುಪ್ಪ ಎಲ್ಲ ತೇಳ್ಕೊಂಡು ಬರ್ತಾಯಿದೆ. ಚೆನ್ನಾಗಾಗಿದೆ ಈಗ ಇದು. ಇದಕ್ಕೆ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ತೀನಿ ನಾನು. ನಿಮಗೆ ಸ್ವೀಟ್ ಇಷ್ಟ ಇದ್ದರೆ ಫುಲ್ಲು ಒಂದು ಕಪ್ಪಷ್ಟು ಹಾಕ್ಬೋದು. ಮುಕ್ಕಾಲು ಕಪ್ಪಷ್ಟು ಹಾಕಿ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಯಾವುದೇ ಸ್ವೀಟಿಗಾಗಲಿ ಉಪ್ಪು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಸ್ವೀಟು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರಿದಿಟ್ಕೊಂಡಿದ್ವಲ್ಲ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಒಂದೆರಡು ಮೂರು ನಿಮಿಷ ಕೈ ಆಡಿಸಿದ್ರೆ ಸಾಕು. ಇದು ಸಿಮ್ಮಲ್ಲಿಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ತುಂಬಾ ಬೇಗ ಆಗುತ್ತೆ. ಮ್ಯಾಂಗೋ ಸೀಸನ್ನಲ್ಲಿ ಇದನ್ನು ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಸಾಯಂಕಾಲವರೆಗೂ ಇಟ್ಟರೂ ಗಟ್ಟಿಯಾಗೋದಿಲ್ಲ ಮಾವಿನ ಹಣ್ಣನ್ನು ಕೇಸರಿ ಬಾತು. ಇದಕ್ಕೆ ಮಧ್ಯದಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕಿದೆ, ಅದು ಸ್ಕಿಪ್ಪಾಗಿದೆ ನೋಡಿ. ರೆಡಿ ಆಯಿತು ಕೇಸರಿ ಬಾತು. ಸಾಫ್ಟ್ ಸಾಫ್ಟಾಗಿರುವಂಥ ಕೇಸರಿ ಬಾತು, ಮಾವಿನ ಹಣ್ಣಿನ ಕೇಸರಿ ಬಾತು. ನಿಮಗೆ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ.